ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 16 ಇಂದಿನ ಸಂಚಿಕೆಯಲ್ಲಿ ವಿರಾಟ್ ಶ್ರೀಗೆ ನಾನು ಮದುವೆ ಆಗುವ ಮೊದಲೇ ಅವಳ ಕೆನ್ನೆಗೆ ತನ್ನ ಬೆರಳಚ್ಚನ್ನು ಗಿಫ್ಟಾಗಿ ಕೊಟ್ಟಿದ್ದೆ. ಅವಳು ನನ್ನ ತಂದೆನ ಉಳಿಸಿದ್ಲು. ಅವರ ತಂದೆ ನಮ್ಮ ಫ್ಯಾಮಿಲಿಗೆ ತುಂಬ ಮಾಡಿದ್ದಾರೆ. ಅವರ ಋಣ ತೀರಿಸೋಕೆ ಈ ಜನ್ಮ ಕಳೆದ್ರೂ ಸಾಧ್ಯ ಇಲ್ಲ ಅನ್ನೋ ವಿಷಯ ನನಗೆ ತುಂಬ ಲೇಟಾಗಿ ಗೊತ್ತಾಯಿತು. ಮುಂದೆ ವಿರಾಟ್ ತನ್ನ ಮತ್ತು ಶ್ರೀನಿಕನ ಭೇಟಿ ದಿನಗಳನ್ನು ನೆನಪಿಸ್ಕೊಂಡ. ನಿಮ್ಮ ಅಪ್ಪ ನಮಗಾಗಿ ಪ್ರಾಣನೇ ಪಣಕ್ಕೆ ಇಟ್ಟಿದ್ದಾರೆ ಅನ್ನೋದು ಗೊತ್ತಿರಲಿಲ್ಲ ಶ್ರೀ. ಆದರೆ ನನ್ನಿಂದಾದ ಒಂದು ತಪ್ಪಿನಿಂದ ನಿನ್ನ ತಂದೆನೇ ಕಳ್ಕೊಬೇಕಾಗುತ್ತೆ ಅನ್ನೋ ಆಲೋಚನೆ ನನಗಿರಲಿಲ್ಲ. ನಮ್ಮ ಮನೆಯವರಿಂದ ನಿನಗೆ ತುಂಬ ಅನ್ಯಾಯ ಆಗಿದೆ. ಅದು ನನಗೆ ಗೊತ್ತಾಗೋಕ್ಕೂ ಮೊದಲೇ ಎಲ್ಲ ಕಾಯಿ ಮೀರಿ ಹೋಗಿತ್ತು ಎಂದವನು ವೇದನೆಯಲ್ಲಿ ಕಣ್ಣು ಮುಚ್ಚಿದ. ಈತ ಊಟ ಮಾಡಿ ಕೂತ ಶ್ರೀ, ಛೇ, ಎಷ್ಟು ವರ್ಷಗಳಿಂದ ಎಲ್ಲ ಮರೆತು ನನ್ನ ಜೀವನನ ಕಟ್ಕೊಂಡಿದ್ದೀನಿ. ಬಟ್ ಇಲ್ಲಿಗೆ ಬಂದು ತಪ್ಪು ಮಾಡಿದ್ದ. ನಾನಿಲ್ಲಿಗೆ ಪೋಸ್ಟಿಂಗ್ ಹಾಕಿಸ್ಕೊಂಡಿದ್ದೆ ಬೇರೆ ಒಂದು ಉದ್ದೇಶಕ್ಕೆ. ನಾನು ಮತ್ತೆ ಆ ನನ್ನ ಪಾಲಿನ ಗ್ರಹಣದ ಮನೇನ ಯಾವತ್ತೂ ಮೆಟ್ಟಲ್ಲ. ಇದುವರೆಗೂ ತಾಳಿ ಇಲ್ಲದೆ ಬದುಕಿದ್ದೀನಿ, ಇನ್ನು ಮುಂದೆ ಕೂಡ ಎಂದು ತಾನು ಯಾವ ಉದ್ದೇಶಕ್ಕಾಗಿ ಬಂದಿದ್ದಾಳೆ ಎಂದು ನೆನೆದು ಆ ಕೇಸ್ ಫೈಲ್ ತೆಗೆದು ನೋಡುತ್ತಿದ್ಲು. ಆ ಫೈಲ್ ನೋಡಿ ದವಡೆ ಬಿಗಿದ ಹುಡುಗಿ, ನಿನ್ನ ಮಾತ್ರ ನರ್ಕ ತೋರಿಸದೆ ಬಿಡಲ್ಲ. ಜೀವನದಲ್ಲಿ ಯಾರು ಈ ಥರ ತಪ್ಪು ಮಾಡಬಾರ್ದು, ಆ ಥರ ಟ್ರೀಟ್ಮೆಂಟ್ ಕೊಡ್ತೀನಿ ಎಂದವಳು ಮುಷ್ಟಿ ಬಿಗಿ ಹಿಡಿದ್ಲು. ತನ್ನ ಮುಂದಿನ ಗುರಿ ಏನು ಎಂದು ತನ್ನ ಫಾಸ್ನಿಂದ ಹೊರಬಂದು ತನ್ನ ಸಿಸ್ಟಮ್ ಓಪನ್ ಮಾಡಿ ಏನೋ ಸರ್ಚ್ ಮಾಡೋಕ್ಕೆ ಶುರು ಮಾಡಿದ್ಲು. ಅದೇ ಯೋಚನೆಯಲ್ಲಿ ಇದ್ದ ಹುಡುಗಿ ಫೋನ್ಗೆ ಕಾಲ್ ಬಂತು. ಅವಳು ರಿಸೀವ್ ಮಾಡಿ ಹಲೋ ಎಂದಳು. ಆ ಕಡೆಯಿಂದ ಶ್ರೀ ಏನು ಮಾಡ್ತಿದ್ಯಾ ಎನ್ನುವ ಧ್ವನಿಯಲ್ಲೇ ಅದು ದೀಕ್ಷಿತ್ ಎಂದು ತಿಳಿದು, ಹಾಯ್, ನಾನು ಕೇಸ್ ಬಗ್ಗೆ ಏನೋ ಹುಡುಕ್ತಿದ್ದೆ ಎಂದು, ನೀವೇನು ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ದೀರಾ ಎಂದಳು. ಈಗ ಟೈಮ್ ಎಷ್ಟು ಎಂದ. ಶ್ರೀ 10:30 ಎಂದಳು. ದೀಕ್ಷಿತ್, ಮಲಗೋದು ಬಿಟ್ಟು ಹೀಗೆ ನಿದ್ದೆ ಕೆಟ್ಟರೆ ನಾಳೆ ಸ್ಟೇಷನ್ನಲ್ಲಿ ಕೂತು ತಲೆನೋವು ಅಂತೀಯಾ? ಹೋಗು, ಹೋಗಿ ಮಲಗು, ನಾಳೆ ಅಮ್ಮ ಬರ್ತಿದ್ದಾರೆ, ಅದನ್ನು ಹೇಳೋಕ್ಕೆ ಕಾಲ್ ಮಾಡಿದ್ದು ಎಂದ. ಶ್ರೀ, ಹೋ ರಿಯಲಿ, ಎಷ್ಟು ಗಂಟೆಗೆ? ನಾನೇ ಪಿಕ್ ಮಾಡ್ತೀನಿ ಎಂದಳು. ದೀಕ್ಷಿತ್, ನೀನೇನು ತಲೆ ಕೆಡಿಸ್ಕೊಳ್ಳೋದು ಬೇಡ, ನಾನು ಕರ್ಕೊಂಡು ಬರ್ತೀನಿ.
ಅಲ್ಲೇ ಮನೆಗೆ ತಂದು ಬಿಡ್ತೀನಿ. ಅಮ್ಮ ಮಗಳು ಅದೇನು ಮಾತಾಡಿವ್ರಂತೆ, ಈಗ ಮಲಗು ಎಂದ. ಶ್ರೀ ಓಕೆ ಎಂದು ಕಾಲ್ ಕಟ್ ಮಾಡಿ ಇಷ್ಟೊತ್ತು ಇದ್ದ ಬೇಸರ ಎಲ್ಲ ಕಳೆದೋಗಿತ್ತು ಅವರನ್ನು ನೋಡುವ ಖುಷಿಗೆ. ಸಿಸ್ಟಮ್ ಮುಂದೆ ಕೂತಿದ್ದ ಹುಡುಗಿ ಸರ್ಚ್ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಹೊರಗೆ ಡೋರ್ ಬೆಲ್ ಆದ ಸೌಂಡ್ಗೆ ಇದ್ಯಾರು ಇಷ್ಟೊತ್ತಲ್ಲಿ ಎಂದು ಹೊರಗೆ ಬಂದ್ಲು. ಹಾಲಿಗೆ ಬಂದು ನೋಡಿದ್ರೆ ಇನ್ನೂ ಬೆಲ್ ಹಾಕ್ತಾನೆ ಇತ್ತು. ಸಾವಿತ್ರಮ್ಮ ನಿಧಾನಕ್ಕೆ ಕಣ್ಣು ಉಜ್ಜುತ್ತಾ ಯಾರಪ್ಪ ಇಷ್ಟೊತ್ತಲ್ಲಿ ಎಂದು ಬರ್ತಿದ್ರು. ಅಷ್ಟೊತ್ತಿಗೆ ಶ್ರೀ ಕೂಡ ತನ್ನ ರೂಮಿಂದ ಹೊರಗೆ ಬಂದವಳು ಕೆಳಗೆ ಇಳಿದು ಬಂದು ಟೈಮ್ ನೋಡಿದ್ಲು. 11:45 ಆಗಿತ್ತು. ಇದ್ಯಾರಪ್ಪ ಎಂದು ಸಾವಿತ್ರಮ್ಮ ಇರಿ ಎಂದು ಮೊದಲು ಡೋರ್ ತೆಗೆಯದೆ ಕಿಟಕಿಲಿ ನೋಡಿದ್ಲು. ಯಾರೂ ಕಾಣಲಿಲ್ಲ. ಯಾರ್ದೋ ಇಬ್ಬರದು ಶಾಡಕೊಂಡಿತು. ಶ್ರೀ ಯಾರು ಎಂದಳು. ಹೊರಗಿನಿಂದ ಮಮ್ಮಿ ನಾನು ರೋಹನ್ ಎಂದ. ಶ್ರೀ ರೋಹನ್ ಎಂದು ಬೇಗ ಬೇಗ ಡೋರ್ ತೆಗೆದ್ಲು. ಡೋರ್ ಮುಂದೆ ರೋಹನ್ ಒಂದು ಬಾಕ್ಸ್ ಹಿಡಿದು ನಿಂತಿದ್ದ. ಅವನಿಂದ ವಿರಾಟ್ ಕೂಡ ನಿಂತಿದ್ದ. ಬಟ್ ಅವನು ಆ ಡೋರ್ಗೆ ಬೆನ್ನಾಕಿ ನಿಂತಿದ್ದ. ಮಂಕಿ ಕ್ಯಾಪ್ ಹಾಕಿ ನೈಟ್ ಪ್ಯಾಂಟ್ನಲ್ಲೇ ಬಂದಿದ್ದ. ಶ್ರೀ ಅವನನ್ನು ನೋಡಿಯೂ ನೋಡದಂತೆ ರೋಹನ್ ಯಾಕೋ ಇಷ್ಟೊತ್ತಲ್ಲಿ ಬಂದಿದ್ಯಾ ಎಂದಳು ತುಸು ಗಾಬರಿಯಲ್ಲೇ. ರೋಹನ್ ಇಲ್ಲೇ ಹೇಳ್ಬೇಕಾ ಮಮ್ಮಿ, ನಮ್ಮನ್ನು ಒಳಗೆ ಕರಿಯಲ್ವಾ ಎಂದ. ಶ್ರೀ ಸಾರಿ ಕಣೋ ಬಾ ಎಂದಳು. ರೋಹನ್ ಹಿಂದೆ ತಿರುಗಿ ನಿಂತಿದ್ದ ವಿರಾಟ್ ಕೈ ಹಿಡಿದು ಡ್ಯಾಡಿ ಬನ್ನಿ ಎಂದ. ವಿರಾಟ್ ಹಾಂ ಎಂದು ಮುಂದೆ ತಿರುಗಿ ತಲೆ ಮೇಲಿದ್ದ ಕ್ಯಾಪ್ ತೆಗೆದು ಒಳಗೆ ಬರ್ತಾನೆ. ಸಾವಿತ್ರಮ್ಮ ಸರ್ ರೋಹನ್ ಪುಟ್ಟ ಎಂದು ನಗುತ್ತಾ ಬನ್ನಿ ಎಂದರು. ಟೇಬಲ್ ಮೇಲೆ ರೋಹನ್ ಬಾಕ್ಸ್ ಇಟ್ಟು ಮಮ್ಮಿ ನಿನ್ನ ಬರ್ಡೇ ಅಲ್ವಾ, ಸೊ ನಾನು ಕೇಕ್ ಕಟ್ ಮಾಡಿಸೋಕೆ ಇಲ್ಲಿಗೆ ಬಂದೆ, ಹೀಗೆ ಅಲ್ವಾ ನೀವು ನನಗೆ ಮಾಡಿದ್ದು ಎಂದ. ಶ್ರೀ ಅದೆಲ್ಲ ಯಾಕೆ ಎಂದವಳನ್ನು ತಡೆಯುವಂತೆ ರೋಹನ್ ಮಮ್ಮಿ ಪ್ಲೀಸ್ ಎಂದ ಅವಳ ಕೈ ಹಿಡಿದು. ಶ್ರೀ ಓಕೆ ಎಂದಳು. ರೋಹನ್ ಆ ಬಾಕ್ಸ್ ತೆಗೆದ. ಅದರಲ್ಲಿ ಶ್ರೀ ಯಾವಾಗಲೂ ಇಷ್ಟಪಟ್ಟು ತಿನ್ನುತ್ತಿದ್ದ ಕೇಕ್, ಅದೇ ಕೇಕ್ ಈಗ ಅವಳ ಮುಂದೆ ಇತ್ತು. ಶ್ರೀ ಒಮ್ಮೆ ವಿರಾಟ್ ಕಡೆ ನೋಡಿದ್ಲು. ಅವನು ಇದುವರೆಗೂ ಅವಳನ್ನೇ ನೋಡ್ತಿದ್ದವನು ತಕ್ಷಣ ತನ್ನ ನೋಟ ಬದಲಿಸಿ ಮನೆಯ ಸುತ್ತ ನೋಡ್ತಿದ್ದ. ರೋಹನ್ thanks ಎಂದಳು. ರೋಹನ್ ಬೇಗ ಬೇಗ ಕಟ್ ಮಾಡಿ ಮಮ್ಮಿ ಎಂದ. ಶ್ರೀ ಓಕೆ ಎಂದು ಕ್ಯಾಂಡಲ್ ಊದಿದ ತಕ್ಷಣ ಅವಳಿಂದ ವಿರಾಟ್ ಫೈರ್ ಫ್ಲವರ್ಸ್ ಇಳಿಸಿದ್ದ. ಶ್ರೀ ಅಮ್ಮ ಎಂದು ಬೆಚ್ಚಿದ ಹುಡುಗಿ ಕಣ್ಣು ಬಿಟ್ಟಾಗ ಅವಳ ಮೇಲೆಲ್ಲ ಹೂವಿನ ಮಳೆ ಸುರಿದಿತ್ತು. ಶ್ರೀ ಒಮ್ಮೆ ವಿರಾಟ್ ಕಡೆ ನೋಡಿದ್ಲು. ವಿರಾಟ ಅವಳ ಕಡೆ ನೋಡದೆ ರೋಹನ್ ಕಡೆ ನೋಡಿ ನಿನ್ನ ಆಸೆ ತೀರಿತು ಅಲ್ವಾ, ಇನ್ನೂ ಹೋಗೋಣವಾ ರೋಹನ್ ಎಂದ. ಶ್ರೀ ಓ ರೋಹನ್ ಕರ್ಕೊಂಡು ಬಂದಿದ್ದ ಎಂದು thanks Rohan ಎಂದು ಅವನಿಗೆ ಮೊದಲು ಕೇಕ್ ತಿನ್ನಿಸಿ ಸಾವಿತ್ರಮ್ಮನಿಗೂ ತಿನ್ನಿಸಿದ್ಲು. ಬಟ್ ವಿರಾಟ್ ಮುಂದೆ ಒಂದು ಪೀಸ್ ಹಿಡಿದ್ಲು. ತಗೊಳ್ಳಿ ಅಂತನೂ ಹೇಳಲಿಲ್ಲ.
ವಿರಾಟ್ ಅವಳ ಮುಖ ನೋಡಿ ಅವಳ ಕೈಯಲ್ಲಿದ್ದ ಕೇಕ್ನ ಸ್ವಲ್ಪ ತಗೊಂಡು ಅವಳ ಬಾಯಿಗೆ ಸವರ್ದ. ಅವಳು ಬಾಯಿ ಕೂಡ ತೆರೆಯಲೇ ಇಲ್ಲ. ಶ್ರೀ ಉಪ್ಪು ಕಂಟಿಗೆ ನೋಡಿದ್ರೆ Virat once again happy birthday ಎಂದ. ಪ್ರತಿ ವರ್ಷ ಅವಳಿಗೆ ಸರ್ಪ್ರೈಸ್ ಆಗಿ ಸೇಮ್ ಕೇಕ್ ಪಾರ್ಸಲ್ ಬರ್ತಿತ್ತು, ಅದು ಕೂಡ ದೀಕ್ಷಿತ್ ತಾಯಿ ಹೆಸರಲ್ಲಿ. ಬಟ್ ಈಗ ಸೇಮ್ ಅವಳ ಇಷ್ಟದ ಕೇಕ್ನ ವಿರಾಟ್ ತಂದಿದ್ದ. ಅವಳು ಆ ಕೇಕ್ ವಾಪಸ್ ತಗೊಂಡೋಗಿ ತನ್ನ ಬಾಯಿ ಒರೆಸ್ಕೊಂಡ್ಳು. ರೋಹನ್ ತುಂಬ ಖುಷಿಯಾಗಿದ್ದ. ರೋಹನ್ ಮುಂದೆ ನಿಂತ ಶ್ರೀ, ಹೊರಡು ರೋಹನ್, ತುಂಬ ಲೇಟ್ ಆಗಿದೆ ಎಂದಳು. ರೋಹನ್ ತುಸು ಸಪ್ಪೆಯಾಗಿ, ಮಮ್ಮಿ ಅದು ಅದು ಎಂದು ಹೊಟ್ಟೆ ಹಸಿತಿದೆ ಎಂದ. ಶ್ರೀಗೆ ಕಳ್ಳು ಚೂರಂತು ರೋಹನ್ ಮಾತು ಕೇಳಿ. ಶ್ರೀ, ಯಾಕೋ ಪುಟ್ಟ ಊಟ ಮಾಡಿಲ್ವಾ ಎಂದಳು ಅವನನ್ನೇ ನೋಡುತ್ತಾ. ರೋಹನ್, ಯಾಕೋ ಸೇರಿಲ್ಲ, ಮತ್ತೆ ನಿಮ್ಮ ಕೈ ರುಚಿ ಬೇಕು ಅನಿಸ್ತು ಎಂದ. ಶ್ರೀ ಒಮ್ಮೆ ವಿರಾಟ್ ಕಡೆ ನೋಡಿದ್ಲು. ರೋಹನ್ ಅರ್ಥ ಮಾಡಿಕೊಂಡವನಂತೆ, ಡ್ಯಾಡಿ ನಾನು ಮಮ್ಮಿ ಕೈ ತುತ್ತು ತಿನ್ನಬೇಕು, ನಿನಗೆ ಬೇಜಾರಾಗುತ್ತಾ ಎಂದ. ವಿರಾಟ್ ಇಲ್ಲ ಎನ್ನುವಂತೆ ಕತ್ತಾಡಿಸ್ದ. ಬೇರೆಲ್ಲೋ ನೋಡುತ್ತಾ ಶ್ರೀ, ಹೋಕೆ ಪುಟ್ಟ ಎಂದು ನೀನು ಕೇಕ್ ತಿಂತಿರು ಎಂದು ಸಾವಿತ್ರಮ್ಮ ನನಗೆ ಸ್ವಲ್ಪ ಹೆಲ್ಪ್ ಮಾಡಿ ಎಂದಳು. ರೋಹನ್ ಕೂಡ ಮಮ್ಮಿ ನಾನು ಬರ್ತೀನಿ ಎಂದು ಕಿಚನ್ ಕಡೆ ಹೋಗ್ತಾನೆ. ವಿರಾಟ್ ಮಾತ್ರ ಅಲ್ಲೇ ಸೋಫಾ ಮೇಲೆ ಕೂತ. ಕಿಚನ್ ದೊಡ್ಡದು ಮತ್ತೆ ಓಪನ್ ಆಗಿದ್ರಿಂದ ಅಲ್ಲಿ ಏನು ಮಾಡ್ತಿದ್ದಾರೆ ಅನ್ನೋದು ನೀಟಾಗಿ ಹೊರಗೆ ಕಾಣೋದು. ವಿರಾಟ್ ನೆಪಕ್ಕೆ ಮಾತ್ರ ಯಾವುದೋ ಮ್ಯಾಗಝಿನ್ ಹಿಡಿದಿದ್ದ. ಬಟ್ ಕಣ್ಣು ಪೂರ್ತಿ ಕಿಚನ್ನಲ್ಲಿ ತನ್ನ ಸೆರಗನ ಸೊಂಟಕ್ಕೆ ಸಿಗಿಸಿ ಕೆಲಸ ಮಾಡುವ ಶ್ರೀ ಮೇಲೆ ಇತ್ತು. ರೋಹನ್ ಸೆಲ್ಫ್ ಮೇಲೆ ಕೂತು ತನಗೆ ಏನು ಬೇಕು ಅದನ್ನು ಕೇಳಿ ಮಾಡಿಸ್ಕೊಳ್ತಿದ್ದ. ಶ್ರೀ ಸಂಜೆ ಇನ್ನು ರೋಹನ್ಗಾಗಿ ತರಿಸಿದ್ದ ಪನ್ನೀರ್ನ ಕಟ್ ಮಾಡಿ ಅವನಿಗಾಗಿ ಕಬಾಬ್ ಮಾಡ್ತಿದ್ಲು. ಪನ್ನೀರ್ ಕುರ್ಮಾ ಜೊತೆಗೆ ರೋಟಿ ಮಾಡಿದ್ಲು. ಅದರ ಪರಿಮಳ ವಿರಾಟ್ ಮೂಗಿಗೆ ಬಡಿದಿತ್ತು. ಶ್ರೀ ಪಟಪಟ ಅಡುಗೆ ಮಾಡ್ತಾ ಒಂದೊಂದು ಕಡೆ ಒಂದೊಂದು ಕೆಲಸ ಮಾಡ್ತಿದ್ಲು. ಅರ್ಧ ಗಂಟೆಲಿ ಊಟ ತಯಾರು ಮಾಡಿ ಅಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಇಟ್ಲು. ರೋಹನ್, ಹೋಗು ನಿನ್ನ ಡ್ಯಾಡಿನ ಕರ್ಕೊಂಡು ಬಾ ಎಂದಳು. ರೋಹನ್, ಡ್ಯಾಡಿ ಬನ್ನಿ ಊಟ ಮಾಡಿ ಎಂದ. ವಿರಾಟ್, ಬೇಡ ನಂದು ಊಟ ಆಗಿದೆ ಎಂದ. ರೋಹನ್, ಡ್ಯಾಡಿ ನಿನ್ನ ಫೇವ್ರೆಟ್ ಪನ್ನೀರ್ ಡಿಶ್ ಬನ್ನಿ ಎಂದ. ವಿರಾಟ್, ಬೇಡ ಎಂದ. ಶ್ರೀ, ಸರಿ ಬಾ ರೋಹನ್ ಊಟ ಮಾಡು ಎಂದು ಪ್ಲೇಟ್ ಇಟ್ಟ ಹುಡುಗಿಗೆ ರೋಹನ್, ಮಮ್ಮಿ ಡ್ಯಾಡಿ ಸುಳ್ಳು ಹೇಳ್ತಿದ್ದಾರೆ, ಇವತ್ತು ನಾವಷ್ಟೇ ಡಿನ್ನರ್ ಮಾಡಿದ್ದು, ಸಂಜೆ ರೂಮ್ ಸೇರಿದವರು ಹೊರಗೇನೆ ಬಂದಿಲ್ಲ, ಊಟನೂ ಮಾಡಿಲ್ಲ ಮಮ್ಮಿ ಎಂದ ಸಪ್ಪೆ ಮುಖ ಮಾಡಿ. ಶ್ರೀ ಅವನ ಪ್ಲೇಟ್ಗೆ ಬಡಿಸುತ್ತಿದ್ದವಳ ಕೈ ಹಾಗೆ ನಿಂತಿತು. ಹಾಗೆ ಸ್ವಲ್ಪ ಯೋಚಿಸಿ ರೋಹನ್ ಪ್ಲೇಟ್ಗೆ ಬಡಿಸಿ ತಿಂತಾ ಇರು ಎಂದು ವಿರಾಟ್ ಇದ್ದ ಕಡೆ ಬರ್ತಾಳೆ.
ವಿರಾಟ್ ಯಾವುದೋ ಮ್ಯಾಗಝಿನ್ ಹಿಡಿದಿದ್ದ. ಯಾವ ಪುಟ ತೆಗೆದಿದ್ದೀನಿ ಅನ್ನೋದು ಗೊತ್ತಿರಲಿಲ್ಲ ವಿರಾಟ್ಗೆ. ಶ್ರೀ ಎರಡು ಬಾರಿ ಕೆಮ್ಮಿದ್ಲು ಅವನ ಮುಂದೆ ನಿಂತು. ವಿರಾಟ್ ಆಗಲೇ ತನ್ನ ಕನಸಿಗೆ ಹೋಗಿದ್ದ. ತಾವಿಬ್ಬರು ಇಬ್ಬರು ಮಕ್ಕಳ ಜೊತೆ ಶ್ರೀ ಮಾಡಿದ್ದೆಲ್ಲ ಮೂವರು ಕೂತು ಊಟ ಮಾಡುವಂತೆ ಕನಸಿನಲ್ಲೇ ಕೂತಿದ್ದ. ಮುಖದ ಮುಂದೆ ನೆಪಕ್ಕೆ ಬುಕ್ ಹಿಡಿದಿದ್ದ. ಶ್ರೀ ಕೆಮ್ಮಿದ್ರು ಮಾತಾಡಿದ್ದು ನೋಡಿ ಮ್ಯಾಗಝಿನ್ ಕಿತ್ತು ನೋಡಿದ್ಲು. ಅದರಲ್ಲಿ ಯಾವುದೋ ಮಾಡೆಲ್ ಹುಡುಗಿ ಎದ್ದಿದ್ದನ್ನು ನೋಡಿ ಶ್ರೀ ಹುಬ್ಬು ಗಂಟಿಕ್ಕಿದ್ಲು. ಶ್ರೀ ಅವನ ಕೈಯಲ್ಲಿದ್ದ ಮ್ಯಾಗಝಿನ್ ಕಿತ್ಕೊಂಡ ತಕ್ಷಣ ವಿರಾಟ್ ತನ್ನ ಡ್ರೀಮ್ನಿಂದ ವಾಸ್ತವಕ್ಕೆ ಬಂದು ಅವಳು ಅದನ್ನು ಹಿಡಿದು ಉಪ್ಪು ಗಂಟಿಗಿರೋದು ನೋಡಿ ಏನಾಯಿತು ಎಂದುಕೊಂಡು ಅವಳ ಕೈಯಲ್ಲಿ ತಾನೇ ತೆರೆದಿದ್ದ ಪುಟದ ಕಡೆ ನೋಡಿ ಹುಬ್ಬು ಮೇಲೆ ಮಾಡ್ದ. ಪಾಪ ಅದೇನಿದೆ ಅಂತಾನೆ ಗೊತ್ತಿರಲಿಲ್ಲ ಹುಡುಗನಿಗೆ. ಶ್ರೀ ಕಲ್ತಿದ್ದು ಬಿಡೋದು ಕಷ್ಟನೇ ಎಂದು ವ್ಯಂಗ್ಯವಾಗಿ ನೋಡಿದು ಊಟ ಮಾಡಿ ಬನ್ನಿ ಎಂದಳು. ವಿರಾಟ ಬೇಡ ಎಂದು ದೂರ ಇರಬೇಕು ಅಂದರೂ ಮಗನಿಂದಾಗಿ ಶ್ರೀಗೆ ಹತ್ತಿರವಾಗ್ತಿದ್ದಾನೆ. ಶ್ರೀ ಮತ್ತೆ ವಿರಾಟ್ ಲೈಫ್ನಲ್ಲಿ ಮತ್ತೆ ಬರಲ್ವಾ? ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.